Hi all, welcome back to Soumya daily vlogs YouTube channel. So ಇವತ್ತು ನಮ್ಮ ಹಸ್ಬೆಂಡ್ ಫ್ರೆಂಡು ಮದುವೆ ಇದ್ದ ಕಾರಣ ನಾನು ಊರಿಗೆ ಬಂದಿದ್ದೆ. ಅಷ್ಟಲ್ಲದೆ ನಮ್ಮ ಇಲ್ಕಲಲ್ಲಿ ಮುರ್ತುಜ ಖಾದ್ರಿ ಅವ್ರದ್ದು ಉರ್ಸ್ ನಡೀತಾ ಇದೆ. ಆ ಉರ್ಸ್ಗೂ ಹೋಗಿ ಬಂದ್ರಾಯಿತು ಅಂತ ಬಂದಿದ್ದೆ. ಇವತ್ತು ಎಂಗೇಜ್ಮೆಂಟ್ ಫಂಕ್ಷನ್ ಇತ್ತು ನೈಟು. ಹಾಗಾಗಿ ಇನ್ನು ನೈಟೆಲ್ಲ ಬೇಗ ಹೋಗಿ ಏನು ಮಾಡೋದು ಬಿಡು ಅಂತ ಉರ್ಸ್ ಒಳಗಡೆ ಹೋಗಿದ್ವಿ. ಏನೇನಿರುತ್ತೆ, ಏನಾದರೂ ಒಂದು ಸ್ವಲ್ಪ ಥಿಂಗ್ಸ್ ಪರ್ಚೇಸ್ ಮಾಡಿದ್ರಾಯಿತು ಅಂತ. ಬಟ್ ನಮ್ಮ ಹಸ್ಬೆಂಡ್ ಬ್ಯಾಂಕ್ ಇರೋದ್ರಿಂದ ಅವ್ರಿಗೆ ಅಷ್ಟೊಂದು ಟೈಮ್ ಇರಲಿಲ್ಲ. ಹಾಗಾಗಿ ನನ್ನ ಬಿಟ್ಟು ಅವ್ರು ಹೋಗಿದ್ದರು. ನಾನು ತೊಗೊಂಡು ಬಂದೆ ಏನೇನು ಬೇಕು ಅದು ಅಂತ. ಬಟ್ ಎಲ್ಲ ನನಗೆ ಬೇಕಾಗಿದ್ದು ತೊಗೊಳಕ್ಕಾಗಲಿಲ್ಲ. ಬಟ್ ಮನೆಗೆ ಏನು ಎಸೆನ್ಷಿಯಲ್ ಇತ್ತು ಸದ್ಯಕ್ಕೆ ಅಂತ ಸ್ವಲ್ಪ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟ್ ವೀಕ್ ಮತ್ತೆ ಹೋಗಿ ಊರಿಗೆ ಬಂದಾಗ ನೆಕ್ಸ್ಟ್ ವೀಕ್ ಬರಬೇಕು ಮತ್ತು ಊರಿಗೆ, ಅವಾಗೆಲ್ಲ ಉಳಿದಿದ್ದ ಥಿಂಗ್ಸ್ನ ನಂಗೆ ಬೇಕಾಗಿರೋದು ತೊಗೋಬೇಕು ಅಂತ ಹೇಳ್ಕೊಂಡು ಸ್ವಲ್ಪ ಅಷ್ಟೇ ತೊಗೊಂಡು ಬಂದಿದ್ದೀನಿ. ಬನ್ನಿ, ಉರ್ಸ್ ಹೇಗಿರುತ್ತೆ ಅಂತ ನಿಮಗೂ ತೋರಿಸ್ತೀನಿ, ಯಾವ್ಯಾವ ರೀತಿ ಸ್ಟಾಲ್ಸ್ ಇರುತ್ತೆ ಏನು ಅಂತ. ಉರ್ಸ್ ಅಂತ ಅಂದರೆ ಒಂದು ಡೇ ಅದು ಇರುತ್ತೆ. ಬಟ್ ಅದು ಸಕ್ಕರೆ ವಹಿಸೋದು ಮುರ್ತುಜ ಖಾದ್ರಿ ಅವ್ರಿಗೆ ಸಕ್ಕರೆ ವಹಿಸೋದು, ಮತ್ತು ಆ ಸ್ಟಾಲ್ಸ್ ಎಲ್ಲ ಇರುತ್ತಲ್ಲ, ಗೇಮ್ಸ್ ಬಂದಿರುತ್ತೆ, ಅದೆಲ್ಲ ಮಿನಿಮಮ್ ಒಂದು ತಿಂಗಳು ಮಟ್ಟಿಗೆ ಇರುತ್ತೆ. ಹಾಗಾಗಿ ನಾನು ಇವಾಗ ಏನು ಬಿಡು ಸ್ವಲ್ಪ ತೊಗೊಂಡು ಬಂದ್ರಾಯಿತು ಅಂತ ಇವತ್ತು ಹೋಗಿ ಸ್ವಲ್ಪ ಥಿಂಗ್ಸ್ನ ತೊಗೊಂಡು ಬಂದೆ. ಏನೇನು ತೊಗೊಂಡಿದ್ದೀನಿ ಹಾಗೆ ಉರ್ಸ್ ಏನೇನಿದೆ ನೋಡ್ಕೊಂಡು ಬರೋಣ ಬನ್ನಿ.
ಸೊ ಇವತ್ತು ಉರ್ಸಿಗೆ ಹೋದಾಗ ಕೋಇನ್ಸಿಡೆಂಟ್ಲಿ ಅವ್ರು ಬರ್ತಾರೆ ಅಂತ ನಮಗೆ ಗೊತ್ತಿರಲಿಲ್ಲ, ನಾವು ಹೋಗ್ತೀವಿ ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಪಕ್ಕ ಪಕ್ಕನೇ ಮನೆ ಇರೋದು. ನಮ್ಮ ಹಸ್ಬೆಂಡ್ ಮಾವನ ಮಕ್ಕಳು ಅವರು ಮೀಟ್ ಆದರು. ಅಕ್ಕ ವ್ಲಾಗ್ ಮಾಡ್ತಿದ್ಯಾ, ಹಾಯ್ ಹೇಳ್ತೀವಿ ಅಂತ, ಹಾಯ್ ಅಂತ ಅಂದರು. ಅದಾದಮೇಲೆ ಅಲ್ಲಿ ತುಂಬಾ ಶಾಪಿಂಗ್ ಮಾಡೋದಕ್ಕೆ ವೆರ ತುಂಬಾ ವೆರೈಟೀಸ್ ಆಫ್ ಸ್ಟಾಲ್ಸ್ ಇದ್ವು. ಅದರಲ್ಲಿ ಚೀಪ್ ರೇಟ್ ಇರೋದು ಇತ್ತು, ಕಾಸ್ಟ್ಲಿ ಆಗಿರೋದು ಇತ್ತು, ಮಿಡಲ್ ಆವ್ರೇಜ್ ಆಗಿರೋದು ಇತ್ತು, ಎಲ್ಲ ರೀತಿ ಟೈಪ್ಸ್ ಇತ್ತು. ಬಟ್ ನನಗೆ ಅಲ್ಲಿ ಇಷ್ಟ ಆಗ್ತಿದ್ದಿದ್ದಂದರೆ ಮೊಬೈಲ್ ಕೇಸಸ್ಸು. ತುಂಬ ಕ್ಯೂಟ್ ಕ್ಯೂಟಾಗಿ ಡಿಸೈನ್ ಡಿಸೈನಾಗಿ ಮೊಬೈಲ್ ಕ್ಲೇ ಕೇಸಸ್ ಎಲ್ಲ ದೊರಕ್ತಿದ್ವು ಅಲ್ಲಿ, ಅಷ್ಟು ಚೆನ್ನಾಗಿದ್ವು. ಆ್ಯಂಡ್ that lightings ಮತ್ತು ಕ್ರೌಡ್, ಏನೋ ಒಂಥರ ಅಲ್ಲಿ ಟೈಮ್ ಹೋಗೋದೇ ಗೊತ್ತಾಗಲ್ಲ ಓಡಾಡ್ತಾ ಇದ್ದರೆ. ಅದೆಲ್ಲ ಉರ್ಸಿಗೆ ಹೋಗಿ ಶಾಪಿಂಗ್ ಮಾಡಿಕೊಂಡೆ ನಾನು. ಆ್ಯಕ್ಚುಲಿ ತುಂಬ ಥಿಂಗ್ಸ್ ತೊಗೊಳ್ಳಿಲ್ಲ, ನೆಕ್ಸ್ಟ್ ವೀಕ್ ಮತ್ತೆ ಹೋದ್ರಾಯ್ತು, ಎಂಗೇಜ್ಮೆಂಟ್ ಬೇರೆ ಹೋಗೋದಿತ್ತಂತ ಹೇಳಿದ್ನಲ್ಲ ನಮ್ಮ ಹಸ್ಬೆಂಡ್ ಫ್ರೆಂಡ್ದು, ಹಾಗಾಗಿ ತುಂಬ ಥಿಂಗ್ಸ್ ತೊಗೊಳೋದಕ್ಕಾಗಲಿಲ್ಲ ನಾನು. ಇವಾಗ ಸ್ವಲ್ಪ ಸುಮ್ಮನೆ ಓಡಾಡಿ ನೋಡ್ಕೊಂಡು ಬಂದು ಏನೇನು ಸ್ಟಾಲ್ಸ್ ಇದೆ ನೋಡೋಣ ಅಂತ ಜಸ್ಟ್ ಹೋಗಿರೋದು. ನೆಕ್ಸ್ಟ್ ವೀಕ್ ಹೋಗಿ ಎಲ್ಲ ಪರ್ಚೇಸ್ ಮಾಡಿದ್ರಾಯ್ತು ಅಂತ ಹೇಳಿ. ಆ್ಯಕ್ಚುಲಿ ಒನ್ ಮಂತ್ ಇರುತ್ತಲ್ವ, ಹೋಗ್ಬೋದು ಆರಾಮಾಗಿ ನೆಕ್ಸ್ಟ್ ವೀಕ್ ಊರಿಗೆ ಬಂದಾಗ ಅಂದ್ಕೊಂಡು ತುಂಬ ಏನು ತೊಗೋಬಾರ್ದು ಅಂತ ಜಸ್ಟು ಸ್ಟಾಲ್ಸ್ ಯಾವ್ಯಾವ ಥರ ಬಂದಿದ್ದಾವೆ ಏನು, ಯಾವುದಾದ್ರೂ ಒಂದೆರಡು ಗೇಮ್ಸ್ ಆಡೋದಾ ಅಂತ ಹೋಗಿದ್ವಿ. ವೆರೈಟೀಸ್ ಆಫ್ ಗೇಮ್ಸ್ ಕೂಡ ಬಂದಿದ್ವು ಅಲ್ಲಿ. ಡ್ರ್ಯಾಗನ್ ಆಗಿರ್ಬೋದು, ಬ್ರೇಕ್ ಡ್ಯಾನ್ಸ್ ಆಗಿರ್ಬೋದು, ಜಾಯಿಂಟ್ ವೀಲು, ಮತ್ತು ಮಕ್ಕಳಿಗಂತೂ ಒಂಥರ ತುಂಬಾ ಚೆನ್ನಾಗಂತ ಹೇಳ್ಬೋದು. ಸೊ ನಾನು ಏನೇನು ತೊಗೊಂಡೆ ಅಂತ ಅಂದರೆ, ನಮ್ಮ ಹಸ್ಬೆಂಡು ಏರ್ ಫ್ರೆಶ್ನರ್ ಇರಲಿ ಇದು ಒಂದು ಅಂತ ತೊಗೊಂಡ್ರು.
ಬರೀ ಹಂಡ್ರೆಡ್ ರುಪೀಸಿಗೆ ಅಂದರು. ಚೆನ್ನಾಗಿದೆ ಸ್ಮೆಲ್ ಕೂಡ ಅಂತ ತೊಗೊಂಡ್ವಿ. ಸ್ಯಾಂಡಲ್ದು ಪೌಡ್ರೂ ತೊಗೊಂಡ್ವಿ ಅಲ್ಲೇ, ಒಂದೇ ಶಾಪಲ್ಲಿ ಸಿಕ್ಕುವ ಅವೆರಡು ನಮಗೆ. ಎರಡು ಕೂಡ ಹಂಡ್ರೆಡ್ ಹಂಡ್ರೆಡ್ ರುಪೀಸು. ಸ್ಮೆಲ್ ಚೆನ್ನಾಗಿತ್ತು, ಸೊ that ನಾವು ತೊಗೊಂಡ್ವಿ. ಆ್ಯಂಡ್ ನಮ್ಮ ಹಸ್ಬೆಂಡ್ಗೆ ಈ ಬೌಲ್ಸು ಇಷ್ಟು ತುಂಬಾ ಇಷ್ಟ ಆಗಿದೆ. ಅವ್ರು ನೋಡಿದ್ರೆ ಕಡಿಮೆನೇ ಮಾಡ್ತಾ ಇಲ್ಲ ರೇಟ್ನ, ಅಷ್ಟು ಜಾಸ್ತಿ ರೇಟ್ ಹೇಳ್ತಿದ್ದಾರೆ. ಟೂ ಹಂಡ್ರೆಡ್ಗೆ ಟೂ ಹಂಗೆ ಹಿಂಗೆ ಅಂತ, ಹಂಡ್ರೆಡ್ ರುಪೀಸಿಗೆ ಒಂದು ಅಂತ. ಅವ್ರನ್ನ ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಮಾಡ್ತಿಲ್ಲ. ಮತ್ತು ಬೇರೆ ಕಡೆ ನೋಡ್ದ ಅಂತ ಹೋದ್ವಿ, ಎಲ್ಲೂ ಈ ಥರ ಡಿಸೈನ್ಸ್ ಬೌಲ್ ಸಿಗಲಿಲ್ಲ. ಮತ್ತು ರಿಟರ್ನ್ ಅಲ್ಲೇ ಬಂದು ಒನ್ ಏಯ್ಟಿಗೇನು one seventy or one eighty ಕೊಟ್ಟು ಟೂ ಬೌಲ್ಸ್ನ ತೊಗೊಂಡ್ವಿ. ಮತ್ತು ಬೇರೆ ಕಡೆ ಹೋಗಿ ಸ್ಪೂನ್ಸ್ನು ಕೂಡ ತೊಗೊಂಡ್ವಿ. ನೈಫು ಅಂದರೆ ಇತ್ತು ನೈಫು, ಇದೇನೋ ಸ್ಟೀಲ್ದು ಚೆನ್ನಾಗಿತ್ತು, ಬರೀ ಫಿಫ್ಟೀನ್ ರುಪೀಸ್ ಇದು ನೈಫು. ಇರಲಿ ಒಂದು ತಗೊಳ್ಳೋದ ಅಂತ ತಗೊಂಡೆ. ಹಾಗೆ ನಾನು ಸ್ವಲ್ಪ ಬ್ರಾಸ್ಲೆಟ್ಸ್ ಅವೆಲ್ಲ ಇರ್ತಾವಲ್ಲ, ಮುತ್ತಿನವು ಸ್ಟೋನ್ಸಿನವು, ಅವನ್ನೆಲ್ಲ ಹಾಕಿಡೋದಕ್ಕೆ ಇದು ಚೆನ್ನಾಗಿ ಅನಿಸುತ್ತೆ ಅಂತ ಅಂದು ಹದಿನೈದು ರೂಪಾಯಿ ಸೇಲ್ ಅಂತಲೇ ಸಪ್ರೇಟ್ ಉರ್ಸಲ್ಲಿ ಹತ್ತು ರೂಪಾಯ್ದು ಅಂಗಡಿ ಬೇರೆ, ಹದಿನೈದು ರೂಪಾಯ್ದು ಬೇರೆ, ನೂರು ರೂಪಾಯ್ದು ಬೇರೆ, ಈ ರೀತಿ ಸ್ಟಾಲ್ಸ್ ಇದ್ವು. ಅದರಲ್ಲಿ ಆ ಬಾಕ್ಸ್ನ ತೊಗೊಂಡೆ ನಾನು ಫಿಫ್ಟೀನ್ ರುಪೀಸಿಗೆ. ಆ್ಯಂಡ್ these ಏನಿದಾವಲ್ಲ ಪಾಟ್ಸು, ಫ್ಲವರ್ ಪಾಟ್ಸು, ಇದು ಕೂಡ ಹದಿನೈದು ಹದಿನೈದು ರೂಪಾಯಿಗೊಂದು ಎರಡೇ ತೊಗೊಂಡೆ ನಾನು. ಆ್ಯಕ್ಚುಲಿ ಮನೇಲಿ ಇದ್ವು, ಎರಡು ಇರಲಿ ಅಂತ ತೊಗೊಂಡೆ. ಮತ್ತು ನಮ್ಮತ್ತೆ ಸ್ಟಿಕ್ಸ್ಗೆ ಸ್ಟಿಕ್ ಹೇಳಿದ್ರು, ಅದು ಕೈ ಥರ ಇದೆಯಲ್ಲ, ಬೆನ್ನೆಲ್ಲ ತುರ್ಕೆ ಇದಾದಾಗ ಯೂಸ್ ಮಾಡ್ತಾರೆ, ಅದನ್ನು ತೊಗೊಂಡೆ. ಒಂದು ರೌಂಡ್ ಬಾಚಣಿಗೆ ತೊಗೊಂಡೆ. ಮತ್ತು ಒಂದು ಸ್ವಲ್ಪ ರಬ್ಬರ್ ಬ್ಯಾಂಡ್ಸು ಅತ್ತೆ ಹೇಳಿದರು ನನಗೋಸ್ಕರ ಅಂತ. ನಾನು ಇವಾಗ ಏನು ತೊಗೊಳಿಲ್ಲ, ನೆಕ್ಸ್ಟ್ ವೀಕ್ ಹೋದ್ರಾಯ್ತು ಅಂತ. ಹಾಗೆ ನಮ್ಮ ರೂಮ್ಮೇಟ್ ಅಕ್ಕ ಅವ್ರ ಮಗಳಿಗೆ ಏನಾದರೂ ತೊಗೊಂಡು ಬಾ ಹೋದ್ರೆ ಅಂತ ಹೇಳಿದ್ಲು. ಇದು ಹೇರ್ ಬ್ಯಾಂಡ್ ತುಂಬ ಕ್ಯೂಟ್ ಅನ್ನಿಸ್ತು, ಬರೀ ಫಿಫ್ಟೀನ್ ರುಪೀಸಿಗೆ ಇಷ್ಟು ಕ್ಯೂಟ್ ಆಗಿದೆ ಅಲ್ಲ ಅಂತ ಹೇಳಿ ಅದನ್ನು ಕೂಡ ಒಂದು ತೊಗೊಂಡೆ. ಫಿಫ್ಟೀನ್ ಅಲ್ಲ ಆ್ಯಕ್ಚುಲಿ, ಇದು ಟ್ವೆಂಟಿ ರುಪೀಸಲ್ಲಿ ಸಿಕ್ತು, ಚೆನ್ನಾಗಿದೆ ಅಂತ ತಗೊಂಡೆ. ಹಾಗೆ ಹೇಳಿದ್ನಲ್ಲ ರಬ್ಬರ್ ಬ್ಯಾಂಡ್ ತೊಗೊಳೋದಿತ್ತು ಅಂತ ತಗೊಂಡೆ. ಆ್ಯಂಡ್ this one hundred ರುಪೀಸ್ಗೆ. ನಾನು ಬೇರೆ ಕಡೆ ಎಲ್ಲ ಕೇಳಿದ್ದೆ ಟೂ ಹಂಡ್ರೆಡ್ ಹಂಗೆ ಹಿಂಗೆ ಅಂತ. ಮಂತ್ರಾಲಯ ನಮ್ಗೆ ರಾಯಚೂರಿಗೆ ನಿಯರ್ ಅಲ್ಲ, ನಾನು ಎಜುಕೇಷನ್ ಮಾಡೋ ಊರಿಗೆ, ಅಲ್ಲಿ ಕೇಳಿದ್ದೆ ಟೂ ಹಂಡ್ರೆಡ್ ಹಿಂಗೆ ಅಂದಿದ್ರು, ಟೂರ್ಗೆ ಹೋದಾಗ ಒನ್ ಫಿಫ್ಟಿ ಅಂದಿದ್ರು. ನನ್ನ ಕಡೆ ಒಂದು ತ್ರೀ ಫೋರ್ ವ್ಯಾನಿಟೀಸ್ ಇದ್ವು, ಬಟ್ ಇದು ಚೆನ್ನಾಗಿತ್ತು ಅಂತ ತಗೊಂಡು. ಅದಾದಮೇಲೆ ಎಂಗೇಜ್ಮೆಂಟ್ ಫಂಕ್ಷನ್ನ ನಾನು ನನ್ನ ಮೈದ್ನ ಮತ್ತು ಹಸ್ಬೆಂಡ್ ಅಟೆಂಡ್ ಆಗಿ ಬಂದ್ವಿ. Thank you for watching. Stay tuned for the next video.